ಒಂದು ಬೂಡರಕ್ಕೆ ಹೋಗ್ತಿದ್ರು ಸರ್. ಚಾಮರಾಜ ನಗರ ಕಾಲಿಕ ಮುಖ್ಯಮಂತ್ರಿ ಅದರಿಂದ ಚಾಮರಾಜನಗರಕ್ಕೆ ಬಂದರು ಒಂದೇ ಮೈಸೂರಿಗೆ ಬಂದ್ರೂ ಒಂದೇ ಬೆಂಗಳೂರಿಗೆ ಬಂದರು ಒಂದೇ ಅದರಲ್ಲಿ ನಂಬಿಕೆ ಕೈ ಇಡಗಿರೋರು ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಹೋಗ್ತೀನಿ ಬರ್ತೀನಿ. ಒಂದು ಒಂದಾ ಅಧಿಕಾರ ಗಟ್ಟಿ ಮಾಡಿದ್ರು ಸರ್.

ಬಂದಂಥದ್ದು ಎರಡನೇದು ಮೂರನೇದು ಚಾಮರಾಜನಗರಕ್ಕೆ ಬಂದರೆ ಅಧಿಕಾರ ಹೋಗ್ತದೆ ಅಂತ ಇತ್ತಲ್ಲ ಅಧಿಕಾರ ಹೋಗಿಲ್ಲ ಇನ್ನು ಗಟ್ಟಿಯಾಗಿದೆ ಅಂತ ಹೇಳು ಇನ್ನೂ ಗಟ್ಟಿ ಆಗುತ್ತೆ ಸರ್ ಈ ಅವಧಿಯಲ್ಲಿ ಇನ್ನು ಗಟ್ಟಿ ಗಟ್ಟಿ ಆಗುತ್ತೆ ಸರ್ ಗಟ್ಟಿ ಆಗಿರ್ತದೆ ಈಗಲೂ ಗಟ್ಟಿಯಾಗಿದೆ ಮುಂದೇನು ಗಟ್ಟಿ ಆಗಿರ್ತದೆ ಸರ್ ಡಿ ಕೆ ಸಿದ್ದರಾಮಯ್ಯ ನುಡಿದಂತೆ ನಡೀತಾರೆ ಅಂತ ಸಿ ಎಂ ಅಂದ್ರೆ ಅಂತ ಸಿ ಎಂ ಆದ್ರೆ ನನ್ನ ನಮ್ಮ ಅಣ್ಣ ಸಿ ಎಂ ಆಗ್ತಾನೋ ಆಗಲು ಅವ್ರಿಗೆ ಅದೃಷ್ಟ ಇದ್ರೆ ನೋಡಬೇಕು ಅನ್ನೋ ಥರದಲ್ಲಿ ಡಿ ಕೆ ಸುರೇಶ್ ಅವರು ಈ ಬೆಂಗಳೂರು ರಿಯಾಕ್ಟ್ ಮಾಡಿದ್ದಾರೆ ಅದಕ್ಕೆಲ್ಲ ನಾವು ಕಾಮೆಂಟ್ ಮಾಡೋಕೆ ಹೋಗಲ್ಲ ಜನ ನಮಗೆ ಐದು ವರ್ಷ ಕಾಂಗ್ರೆಸ್ ಪಕ್ಷಕ್ಕೆ ಐದು ವರ್ಷ ಅಧಿಕಾರ ಮಾಡಿ ನಾವು ಕೊಟ್ಟಿರ್ತಕ್ಕಂಥ ಭರವಸೆಗಳಿದ್ದೇವಲ್ಲ ನಮ್ಮ ಪ್ರಣಾಳಿಕೆ ಮೂಲಕ ಅವುಗಳನ್ನು ಈಡೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತಿದ್ರು ಸರ್ ನವೆಂಬರ್ ಇಪ್ಪತ್ತೊಂದು ಕ್ರಾಂತಿ ಅಂತ ಹೇಳಿದ್ರು ನೀವೇ ಕಾಫಿ ಅಂತ ಊಟ ಹಾಕಿದವ್ರೆ ನೀವು ಮಾಧ್ಯಮದವರು ಅದರಿಂದ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಐದು ವರ್ಷ ನಮಗೆ ಸರ್ಕಾರ ಕೊಟ್ಟಿದ್ದಾರೆ ಐದು ವರ್ಷ ಆದಮೇಲೆ ಮತ್ತೆ ನಾವು ಚುನಾವಣೆ ನಡೀತದೆ ಚುನಾವಣೆ ನಾವೇ ಗೆಲ್ತೀವಿ ಅಲ್ಲ ಐದು ವರ್ಷ ನೀವೇ ಇರ್ತೀರಾ ಅಂತ ಸರ್ ಐದು ವರ್ಷ ನೀವೇ ಇರ್ತೀರಲ್ಲ ಅಂತ ಚರ್ಚೆಗಳು ಸಹ ಸಾಕತ್ತು ದೊಡ್ಡ ಮಟ್ಟದಲ್ಲಿ ವಾಟ್ ಡಸ್ ಇಟ್ ಮೀನ್ ಯೋಯ್್ ಸರ್ 2013 ರಲ್ಲಿ ಚರ್ಚೆಗಳು ಇರಲಿಲ್ಲ ಸರ್ ಪೂರ್ಣ ಅವಧisi ಯವ ಅಂತ ಹೇಳಿ ಗೋಷ್ಟೆ ಆಗಿತ್ತು ಯಾವುದೇ ಚರ್ಚೆಗಳು ಆಗ್ತಾ ಇರಲಿಲ್ಲ ಆದ್ರೆ ಈ ಬಾರಿ ಆ ಗೋಷ್ಟೆ ಆಗದೇ ಇರದೆ ಪ್ರತಿ ಬಾರಿ ಕೂಡ ವರ್ಷ ಕಳೆದಾಗಿ ಚರ್ಚೆಗಳು ಆಗ್ತಿದೆ ಸರ್ ಚರ್ಚೆ ಇದು ಅನಾವಶ್ಯಕವಾದಂತ ಚರ್ಚೆ ನಡೆಯತಾರೆ ಅನಾವಶ್ಯಕ ಚರ್ಚೆ ನಡೆಯತಾರೆ ಸಿ 2 ವರ್ಷ ಆಗ್ಲಿ ಅಂತ ಹೇಳಿ ನಾನು ಹೈಕಮಾಂಡ್ ಕಮಾಂಡ್ ಹೇಳಿದ್ದೆ ಅದ್ರ ಮೇಲೆ ಚರ್ಚೆಗಳು ಉಟ್ಕೊಂಡಿದ್ದವು

ಯಾರು ದರೋಡೆಕೋರ ಇದ್ದಾರೆ ಅವರನ್ನು ಕೂಡ ತಕ ಹೇಳ್ತೀವಿ ಅವ್ರನ್ನ ಅರೆಸ್ಟ್ ಮಾಡಿ ಮಾಡ್ತೀವಿ ಮೋದಿ ಅವರ ಜೊತೆ ಭೇಟಿ ಆಗಿದಿರಿ ಸರ್ ಏನೈತಿ ಹೇಳಿದ್ದೀನಿ ನಾನು ಸಿ ಒಂದು ಮಳೆ ಜಾಸ್ತಿ ಆಗಿದೆ ಈ ಸಾರಿ ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿದೀನಿ ಎಲ್ಮೇದು ಕಬ್ಬು ಬೆಳೆಗಾರರ ಸಮಸ್ಯೆ ಇದೆ ಕಬ್ಬು ಬೆಲೆ ಹತ್ತು ಪಾಯಿಂಟ್ ಐದು ಏಳುವರೆಗೆ ಮೂರು ಸಾವಿರದ ಐನೂರ ಐವತ್ತು ಕೋಟಿ ಇನ್ಕ್ಲೂಡಿಂಗ್ ಎಚ್ ಎನ್ ಟಿ ಅಂದರೆ ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಸೇರಿ ಸೊ ನಾನು ರೈತರ ಚಳುವಳಿ ಮಾಡ್ತಾ ಇದ್ದರು ರೈತರ ಜೊತೆ ಮಾತಾಡಿ ಶುಗರ್ ಫ್ಯಾಕ್ಟ್ರಿ ಜೊತೆ ಮಾತಾಡಿ ಒಂದು ಮೀಟಿಂಗ್ ಮಾಡಿ ತೀರ್ಮಾನ ಮಾಡಿದ್ದೀನಿ ವಿತೌಟ್ ಹಾರ್ವೆಸ್ಟಿಂಗ್ ಚಾರ್ಜ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಅದು ಬಿಟ್ಟು ಒಂದು ಟನ್ನಿಗೆ ಅಂದರೆ ಹನ್ನೊಂದು ಪಾಯಿಂಟ್ ಎರಡು ಐದು ಇಳುವರಿ ತಪ್ಪಿಗೆ ಮೂರು ಸಾವಿರದ ಮುನ್ನೂರು ಕೋಟ್ ಮುನ್ನೂರು ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅದಕ್ಕೆ ರೈತರು ಒಪ್ಕೊಂಡಿದ್ದಾರೆ ಶುಗರ್ ಫ್ಯಾಂಕ್ ಒಪ್ಕೊಂಡಿದ್ದಾರೆ

ಯಾ ವಿದ್ಯಾರ್ಥಿಗಳಿಗೆ ಸ್ಕಾಲರ್‌ಶಿಪ್ ನೀಡ್ತಾರೆ ಸರ್ 2028ಕ್ಕೆ ಚುನಾವಣೇ ನಿಮ್ಮನೆ ತರುತ್ತದಲ್ಲ 2028ಕ್ಕೆ ಚುನಾವಣೆ ನಿಮ್ಮನೆ ತರುತ್ತದಲ್ಲ ಆಗಿತ್ತು ಸರ್ ಅದು ಚುನಾವಣೆ ಬರಲಿ ಬಜೆಟ್ ಬಗ್ಗೆ ಮಾತಾಡಿದ್ರು ಸರ್ ಇಲ್ಲಿ ಎಷ್ಟು ಬಜೆಟ್ ವಡ್ಸುವಂತ ಇದಿದಕ್ಕೆ ಬಜೆಟ್ ಬಜೆಟ್ ಬಗ್ಗೆ ಮಾತಾಡಿದ್ರು ಸರ್ ನಿನ್ನೆ ಬಜೆಟ್ ಬಜೆಟ್ ಇನ್ನು ಎಷ್ಟು ಬಜೆಟ್ ವಡ್ಸುವಂತ ಇದಿದೆ ಸಲಿಪ್ಗೆ ಜರದಿ ಇಲ್ಲಿ ವರೆಗೆ ಅಪೇಕ್ಷೆ ಪಡ್ತಾರೆ ಅಲ್ಲಿವರೆಗೂ